ಅವ್ರು ಮಾತಾಡೋಕೆ ಇಲ್ಲ ಅಂತ ಮಗನು.
ರಾಹಿಲ್ ಅನ್ನೋ ಹುಡುಗ ಯಾವಾಗ್ಲೂ ಬಾಪೂಜಿ ನಗರ ಮುಖ್ಯ ತಿರುವಲ್ಲಿ ಅಂಗಡಿ ಸಾಲಲ್ಲಿ ಕುತ್ಕೊಂಡಿರ್ತಾರೆ ಹುಡುಗರು. ಅವನು ಮತ್ತು ಅವನ ಸಂಗಡಿಗರು ಎಲ್ಲರೂ ಕುತ್ಕೊಂಡು ಯಾವಾಗಲೂ ಕಿಚಾಯಿಸೋದು ಹಾದಿ ಬೀದಿಯಲ್ಲಿ ಹೋಗೋರ್ಗೆ.
Subscribe to my channel. And also press this bell icon.
ನನಗೆ ಒಂದು ಫೋರ್ ಫೈವ್ ಡೇಸಿಂದ ಕಿಚಾಯಿಸ್ತಾ ಇದ್ದ, ಓಯ್ ಓಯ್ ಅಂತ ಕೂಗೋದು. ಆಮೇಲೆ ಸುಮ್ಮನೆ ನಾನು ನೋಡಿದ್ದೀನಿ, ನೋಡಿದ್ರು ಏನು ಅಂತಲೂ ಕೇಳಿದ್ದೀನಿ. ಕೇಳಿದ್ದಕ್ಕೆ ನಾನಲ್ಲ ನಾನಲ್ಲ ಅನ್ನೋದು. ಆಮೇಲೆ ನಿನ್ನೆ ಒಂದು ನಾಲ್ಕು ಸರಿ ನಾಲ್ಕು ಟೈಮು ನಾನು ಅಲ್ಲಿ ಓಡಾಡಬೇಕಾದ್ರೆ ನನಗೆ ಹಂಗೆ ತೊಂದರೆ ಕೊಟ್ಟರು. ಅದಾದಮೇಲೆ ನಾನು ಅವ್ರ ತಂದೆಯವ್ರಿಗೆ ಮನೆ ಹತ್ರ ಹೋಗಿ ಅವ್ರ ತಂದೆಯವ್ರಿಗೆ ಇನ್ಫಾರ್ಮ್ ಮಾಡಿದೆ. ಇನ್ಫಾರ್ಮ್ ಮಾಡಿ ಅವ್ರ ತಂದೆಯವರು ಬೈದರು ಅವನಿಗೆ, ಬೈದು ಅವನಿಗೂ ಬುದ್ಧಿವಾದ ಹೇಳಿದ್ರು. ಮತ್ತು ನಮ್ಮ ಹತ್ರ ಸಾರಿನೂ ಕೇಳಿದ್ರು. ಆಮೇಲೆ ನಮ್ಮ ಬಾವರಿಗೆ ಫೋನ್ ಮಾಡಿ, ನಾಗರಾಜ್ ಅವ್ರಿಗೆ ಫೋನ್ ಮಾಡಿ ಕಳಿಸ್ದೆ, ಹಿಂಗೆ ತೊಂದರೆ ಕೊಡ್ತಾ ಇದ್ದಾನೆ, ಹಾದಿ ಬೀದಿಯಲ್ಲಿ ಹೋಗ್ಬೇಕಾದ್ರೆಲ್ಲ ಕೂಗ್ತಾನೆ, ಕೂಗ್ಬಿಟ್ಟು ಕಿತ್ರ ಕ್ಷಮೆ ಕೇಳಿದ್ರು, ಅಪಾಲಜಿ ಕೇಳಿ. ಅವ್ರ ಅವ್ರ ಫಾದರು ಮತ್ತು ಅವ್ರ ಮ ವಯಸ್ಸಾದವ್ರ ಅಜ್ಜಿ ಒಬ್ಬರು ಮತ್ತು ಅವ್ರ ಮದರ್ ಕೂಡ, ಏನು ಈ ಆರೋಪಿ ರಾಹಿಲ್ ಇದ್ದಾನಲ್ಲ, ಅವ್ರ ಫಾದರು ಮತ್ತು ಅವ್ರ ತಾಯಿ ನಮ್ಮ ಹತ್ರ ಕ್ಷಮೆ ಕೇಳಿದ್ರು. ಹೋದೆ, ಅವರು ನಮ್ಮ ಇದು ನಮ್ಮ ಭಾವನೂ ನಮ್ಮ ಅಕ್ಕನೂ ಬೈಕಲ್ಲಿ ಹೋಗ್ತಾಯಿದ್ರು ಕಡೆ ಅವ್ರ ಮನೆ ಕ್ರಾಸಿಂದ. ಪಕ್ಕದ ಬೀದಿಯಿಂದ ಅವನು ಮತ್ತು ಅವನ ಸಹ ಸಂಗಡಿಗರು ಬಂದ್ಬಿಟ್ಟು ಮಚ್ಚು ಲಾಂಗು ಎಲ್ಲ ತೊಗೊಬಂದು ಮೂರು ಬೈಕಲ್ಲಿ ಬಂದಿದ್ದು. ಮೂರು ಬೈಕಲ್ಲಿ ಮೂ ಒಂಬತ್ತು ಜನ, ಮೂರು ಬೈಕಲ್ಲಿ ಒಂಬತ್ತು ಜನ ಬಂದಿದ್ದು. ಬಂದು ಏಕಾಏಕಿ ನಮ್ಮ ಬಾ ನಮ್ಮ ಭಾವರಾದ ನಾಗರಾಜ್ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ಅದಾದಮೇಲೆ ಅವ್ರನ್ನ ಫುಲ್ಲು ಬ್ಲಡ್ ಬ್ಲೀಡಿಂಗ್ ಆಗ್ತಿತ್ತು. ನಾವು ಇಲ್ಲಿಂದ ದಿನೇಶ್ ಅಣ್ಣ ಅಂತ ಇದ್ರು, ಅವ್ರು ಕರ್ ಸೀದಾ ಹಾಸ್ಪಿಟ್ಲಿಗೆ ಕರ್ಕೊ ಬಂದಿದ್ದಾರೆ. ಆಮೇಲೆ ನಾವು ನಮ್ಮ ಅಕ್ಕ ನಮ್ಮ ಬಾ ನೀವು ಮಾದಿಗರು ಸೂಳೆ ಮಕ್ಕಳು ಹಂಗೆ ಹಿಂಗೆ ಅಂತೇಳಿ ನಮಗೂ ಬೈದ ಸರ್ ಅವ್ನು. ಇದೇ ಥರ ಮಾಡಿದ್ರು, ಇವ್ನಿಗೆ ಸರಿ ಬುದ್ಧಿ ಹೇಳ್ರಿ ಅಂತ ನಾವು ಹೇಳಿದ್ವಿ. ಅವ್ರ ಫಾದರು ಅವ್ರ ಮದರು ಕೂಡ ಇಬ್ಬರೂ ಅರುಣ್.
ಬೇಕು, ನ್ಯಾಯ ಬಂಧಿಸಿ, ಆರೋಪಿಗಳನ್ನು ಬಂಧಿಸಿ, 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 ಆರೋಪಿಗಳನ್ನು ಬಂಧಿಸಿ, ಬೇಕೇ ಬೇಕು, ನ್ಯಾಯ ಬೇಕು.
ನಾನು ಇಮಿಡಿಯೇಟ್ ಎಲ್ಲೋ ಇದ್ದವನು ಹೊರಗೆ ಬಂದೆ. ಈಗ ವಿಶ್ವಾಸ ಹಂಗಲ್ಲ, ನಾನು ಹಂಗಿಲ್ಲ. ಇವರೆಲ್ಲ ನನಗೆ ಬಹಳ ಬೇಕಾದವರು ಅಲ್ಲ, ನನಗೆ ಬಹಳ ಬೇಕಾದವ್ರು ಇವ್ರು ಇರೋದು.
ಸಾಹೇಬ್ರ ಹತ್ರ ಹೇಳಿದಾರೆ ಅಣ್ಣ,
ಆಯ್ತಾ? ನನಗೆ ಈಗ ಬಂದಿದ್ದೀನಿ
Subscribe to my channel.
ಆಸಿಫಣ್ಣ, ಸಾಹೇಬ್ರ ಹತ್ರ
ನಾನು.
And also press this bell icon.
ಹೇಳಿದಾರೆ.
ಆಯ್ತು ಆಯ್ತು,
ಈಗ ನಮಗೆ ಜಾತಿ ಬಗ್ಗೆ ಮಾತಾಡಿ ಹೊಡೆದಿರ ಅಂದ್ರೆ ನಾವು ಬಿಡಲ್ಲ.
ಅದು ಎಲ್ಲದಕ್ಕಿಂತ ಮುಂಚೆ ಆಗ್ಬೇಕಾಗಿರೋ ಕೆಲಸ, ಅದೇ ದೊಡ್ಡ ತೊಂದರೆ ಇರೋದು.
ಎಲ್ಲರೂ ಸರಿ ಆಗ್ತಾರೆ, ಯಾವ ಗಲಾಟೆನೂ ಬರಲ್ಲ ಅವಾಗ.
ಹೌದು, ಎಲ್ಲದಕ್ಕಿಂತ ದೊಡ್ಡ ತೊಂದರೆ ಇರೋದೇ ಅದು.
ಜಾತಿ ಬಗ್ಗೆ ಕೇಳಿ ಹೊಡಿತಾರ ಅಂದ್ರೆ ನಾವು ಬಿಡಲ್ಲ. ಇನ್ನ ಮಾಡಿ ಬಿಡಲ್ಲ ನಾವು.
ಅದು ಹಂಡ್ರೆಡ್ ಪರ್ಸೆಂಟ್ ಗುರು, ಹಂಡ್ರೆಡ್ ಪರ್ಸೆಂಟ್.
ನೋಡೋಣ ಅದೇನಾಗತ್ತೆ. ಬಾಪೂಜಿ ನಗರದಲ್ಲಿ ಮುಸ್ಲಿಂ ಗುಂಡಾಗಳು ನನ್ನ ಸ್ನೇಹಿತನಾದ ನಾಗರಾಜನ ಮೇಲೆ ಹಲ್ಲೆ ಮಾಡಿದ್ದಾರೆ.
Subscribe to my channel. And also press this bell icon.
ಸ್ನೇಹಿತ ನನ್ನ ಮಗನೇ, ನಮ್ಮನ್ನ ನೀನು ಯಾರಾದ್ರೂ ಬಿಡಲ್ಲ, ನಿಮ್ಮನ್ನು ಹೊಡೆದಾಕ್ತೀವಿ ಅಂತ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಮತ್ತೆ ನನ್ನ ಸ್ನೇಹಿತನ ಹೆಂಡತಿಯವರು ಜೊತೆಲಿದ್ರು ಅವ್ರನ್ನೂ ಕೇರ್ ಮಾಡಿಲ್ಲ. ಆ ಥರ ಮುನ್ನುಗ್ಗಿ ಹೊಡೆದಿದ್ದಾರೆ. ಕಾರಣ ಇಷ್ಟೇ, ನನ್ನ ಸ್ನೇಹಿತನ ಬಾಮೈದನಿಗೆ ಕೆಣಕಿದ್ರು ಅಂತೇಳಿ ಅವರು ಅವ್ರ ಮನೆಯವ್ರ ಹತ್ರ ಹೋಗಿ ಮಾತಾಡಕ್ ಹೋದಾಗ ಇವರು ಏಕಾಏಕಿ ರಾಜಿ ಥರ ಮಾತಾಡೋ ಮಾತಾಡೋ ಥರ ಮಾತಾಡ್ಬಿಟ್ಟು ಕಳಿಸ್ಬಿಟ್ಟು ಹಿಂದ್ಗಡೆ ಪಕ್ಕದ ರೋಡಿಂದ ಬಂದು ಅವ್ರನ್ನ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಮಾರಕಾಸ್ತ್ರಗಳು, ದೊಣ್ಣೆ ಮತ್ತೆ ರಾಡು ಎಲ್ಲ ತಗೊಬಂದು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಪ್ರಾಣ ಉಳಿಸ್ಕೊಳಕ್ಕೋಸ್ಕರ ಓಡ್ ತಪ್ಪಿಸ್ಕೊ ಬಂದವರು ಈಗ ಮೆಗನ್ ಹಾಸ್ಪಿಟ್ಲಲ್ಲಿ ದಾಖಲಾಗಿದ್ದಾರೆ. ಈಗ ನಮಗೆ ನ್ಯಾಯ ಬೇಕು. ಈಗ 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 ಆರೋಪಿಗಳು ಎಂಟು ಮೂರು ಬೈಕಲ್ಲಿ ಮೂರ್ ಮೂರ್ ಜನ ಅಂದ್ರೆ ಒಂಬತ್ತು ಜನ ಆಯ್ತು.
ಪ್ರತ್ಯಕ್ಷ ಸಾಕ್ಷಿ ಮತ್ತು ಅವ್ರ ಮಾಮೈದಾನ ಇದ್ದಾನೆ, ಎಲ್ಲರನ್ನು ಬಿಟ್ಬಿಟ್ಟು ಇಬ್ರು ಮಾತ್ರ ಕರ್ಕೊಂಬಂದು ಕೂಡ್ಸ್ಕೊಂಡಾರೆ.
ಈ ಕಡೆ ಈ ಕಡೆ ನೋಡಿ.
ಅದು ಅವರೇ ಅಲ್ಲೋ ಇನ್ನೂ ಕನ್ ಕನ್ಫರ್ಮ್ ಇಲ್ಲ. ಇದು ಇದು ಮಾಹಿತಿ ಎಲ್ಲ ಬೇರೆ ಕಡೆ ಕೇಸು ಬೇರೆ ದಿಕ್ಕು ತಪ್ತಾ ಇದೆ ಅಂತ ನಮ್ಮ ಕೊರಗು. ನಮಿಂದ ನ್ಯಾಯ ಬೇಕು. ಮತ್ತು ಹೊಡೆತ ತಿಂದವನ ಆರೋಗ್ಯದ ಬಗ್ಗೆ ಅವ್ರ ಬಗ್ಗೆ ಏನದು ಯಾವುದೇ ಒಂದು ಕನಿಕರ ಇಲ್ದರೆ ಏನೋ ಒಂದು ಏನೋ ಒಂದು ಉಡಾಫೆ ಥರ ಕಾರ್ಯಾಚರಣೆ ಮಾಡಿದ್ರೆ ಏನಂತಾರೆ ಅದಕ್ಕೆ? ನಮಗೆ ಒಂದು ನಮ್ಮ ದಲಿತ ಸಮುದಾಯದಿಂದ ಹೆಸರು ಕೇಳಿ ಹೊಡಿತಾರೆ ಮತ್ತೆ ಮ ಜಾತಿ ಕೇಳಿ ಹೊಡಿತಾರೆ ಅಂದ್ರೆ ಇವಾಗ ಎಲ್ಲಿ ಬಂತು? ಇವಾಗ ಮೊನ್ನೆ ಕಾಶ್ಮೀರದಲ್ಲಿ ಧರ್ಮ ಕೇಳಿ ಹೊಡೆದ್ರು, ಇವಾಗ ಜಾತಿ ಕೇಳಿ ಹೊಡಿತಾ ಇದ್ದಾರೆ. ಇವಾಗ ನಾವೇನು ಹೇಳ್ಬೇಕು? ಯಾರಿಗೆ ಉತ್ತರ ಕೊಡ್ಬೇಕು? ಯಾರು ನಮಗೆ ಉತ್ತರ ಕೊಡೋರು? ಯಾರು? ಮಾದಿಗರ ನೀವು ಜ ನೀವು ಹಿಂದೂಗಳಾದ್ರೂ ಪರವಾಗಿಲ್ಲ, ಮಾದಿಗರಾದ್ರೂ ಪರವಾಗಿಲ್ಲ, ನಿಮ್ಮನ್ನು ಬಿಟ್ ಬಿಡೋದಿಲ್ಲ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟು ಹೊಡೆದಿದ್ದಾರೆ. ಇದೆ ಇದೆ ಇಲ್ಲೇ ಇದ್ದಾನೆ ಅವ್ನು, ಬಾ ಅವ್ರ ಬಾಮ ಇದೆ, ಇಲ್ಲೇ ಇದ್ದಾನೆ. ಅವ್ನ ಜೀವ ಬೆದ್ರ ತುಂಬಾ ಎದುರ್ಕೊಂಡು ಇವಾಗ ನಮ್ಮ ನಮ್ಮ ಹತ್ರ ಎಲ್ಲ ಅವನ ಕೊರಗು ಹೇಳ್ಕೊಂಡಾಗ ನಾವು ಅವ್ನ ಬಾ ಏನಂತ ನೋಡಕ್ ಬಂದ್ರೆ ಈ ತರ ಪರಿಸ್ಥಿತಿ
ಲೋಗ ಆಯ್ತಾ ನಮ್ಗೆ? ಏನು ಗಲಾಟೆ ಏನಾಗಿದ್ದು?
ಇದೆ. ನಮ್ಮ ನಾಗರಾಜನ್ನವ್ರ ಮೇಲೆ ನಾಗರಾಜ್ ಅವ್ರ ಬಾಮೈದಂಗೆ ಕಿರಿಕಿರಿ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಕಿರಿಕಿರಿ ಮಾಡಿದಾಗ ಕೇಳಿದಾರೆ ಅವರು, ಯಾಕೆ ಕಿರಿಕಿರಿ ಮಾಡ್ತಿದ್ದೀರಾ ಅಂತ. ಕಿರಿಕಿರಿ ಮಾಡಿದ್ದನ್ನ ಕೇಳ್ ಕೇಳಿ ಪ್ರಶ್ನೆ ಮಾಡಬಾರ್ದ?
ಹ್ಞೂ
ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಕಲ್ಲೊಡೆಯೋದು, ಕೋಲ ಅಡ್ಡ ಹಾಕೋದು, ಇವೆಲ್ಲ ಮಾಡಿದ್ರೆ ಕಿರಿಕಿರಿ ಅಲ್ವಾ?
ಹ್ಞೂ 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 ಹ್ಞೂ
ಈಗ ಯಾಕೆ ನಮ್ಮ ಹುಡುಗರಿಗೆ ಯಾಕಂಗ್ ಮಾಡ್ಬೇಕು? ಅವ್ರವ್ರ ಹುಡುಗರಿಗೆ ಯಾರು ಸಿಕ್ಕಲ್ವಾ?
ಹ್ಞೂ ಹ್ಞೂ
ಹಿಂದೂ ಹುಡುಗರೇ ಬೇಕಾ? ನಮ್ಮ ದಲಿತ ಹುಡುಗರೇ ಮಾತಾಡ್ಬೇಕಾ? ಅವ್ರ ಬಗ್ಗೆನೇ ಈ ತರ ಧೋರಣೆ ಬೇ ಯಾಕೆ?
ಪೊಲೀಸರು ಏನು ಕ್ರಮ ತಗೊಳ್ತೀವಿ ಹೇಳಿ ಈಗ?
ಪೊಲೀಸರು ಅದೇ ತನಿಖೆ ಮಾಡ್ತೀವಿ, ಇನ್ನೂ ಯಾರು ಆರೋಪಿಗಳಿದೀವಿ ಹುಡುಕ್ತೀವಿ ಹುಡುಕ್ತೀವಿ ಅಂತಿದ್ದಾರೆ. ಈ ಘಟನೆ ನಡೆದು ಇಷ್ಟೊತ್ತಾದ್ರೂ ಬರೀ ಇಬ್ರು ಮಾತ್ರ ಕರ್ಕೊಂಬಂದು ಕೂರಿಸ್ಕೊಂಡಿದ್ದಾರೆ. ದಯಮಾಡಿ ನಮಗೆ ನ್ಯಾಯ ಬೇಕು. ನಮ್ಮ ದಲಿತ ಸಂಘ ದಲಿತ ಸಂಘಟನೆಗೆ ಅಥವಾ ದಲಿತ ಎಲ್ಲ ವರ್ಗದವರು ನಮಗೆ ಸಪೋರ್ಟಿವ್ ಆಗಿ ನಿಲ್ಬೇಕು ಅಂತ ನಾನು ಕೇಳ್ಕೊಂತ ಇದ್ದೀನಿ.
ಇಲ್ಲೇನು ಮಾಡಿದ್ರಿ ಈಗ ನೀವು?
ಈಗ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇನ್ನು ಎಲ್ಲಿ ತೊಗೊಂಡೋಗ್ಬೇಕು ತೊಗೊಂಡೋಗ್ತೀವಿ.
ಈಗ ಆ ಏರಿಯಾದಲ್ಲೆಲ್ಲ ಏನಾದ್ರು ಗಾಂಜಾ ಗಿಂಜಾ ಹಾವಳಿ ಏನಾದ್ರು ಇದೆಯಾ ಅಲ್ಲ?
ಸರ್, ಗಾಂಜಾ ಅವಳಿ ತುಂಬಾನೇ ಇದೆ. ನಾವಂತೂ ಮಾಹಿತಿ ಕೊಟ್ಟು ಕೊಟ್ಟು ಸಾಕಾಗಿ ಹೋಗ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ತಿಂಗಳಿಗೆ ಎರಡು ಕೆ ಎರಡು ಎರಡೆರಡು ಸರಿ ಫೋನ್ ಮಾಡಿದ್ರು ಯಾರು ಕೇಳಲ್ಲ.
ಹ್ಞೂ ಹ್ಞೂ
ಏ ಬಂದಿದ್ವಿ ಅಲ್ಲಿ ಯಾರು ಇಲ್ಲ ಅಂತ ಇವರೇ ಬಿಟ್ಟು ಇದು ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ
ಏನು ಮಾಡಂಗೈತೆ ಏನು ಮಾಡಂಗೈತೆ ಹೇಳ್ರಿ? ಸಭ್ಯ ಸಭ್ಯಸ್ಥರು ಅವ್ರ ಏರಿಯಾದಲ್ಲಿ ಎಂಟೂವರೆ ಒಂಬತ್ತು ಗಂಟೆ ಒಳಗೆ ಓಡಾಡಂಗಿಲ್ಲ ಅಂತ ಅಂದ್ರೆ ನಮ್ಮ ಸಮಾಜ ಆಗಲಿ ನಮ್ಮ ಏರಿಯಾ ಆಗಲಿ ಎಲ್ಲಿಗೆ ಹೋಗ್ತೈತೆ?
ಇದು ಗಾಂಜಾಯಿಂದ ಆಗಿರೋದೇ ಅಂತೀರಾ ಹೆಂಗೆ?
ಈ ಹತ್ತು ಹನ್ನೆರಡು ವರ್ಷ ಆಯ್ತು, ಇವತ್ತಿನವರೆಗೂ ಒಂದು ಗಲಭೆ ಇಲ್ಲ. ಬೇರೆ ಎಲ್ಲೇ ಎಲ್ಲೇ ಯಾವುದೇ ಏರಿಯಾದಲ್ಲಿ ಗಲಭೆ ಆದ್ರೂ ನಮ್ಮ ಏರಿಯಾದಲ್ಲಿ ಗಲಭೆ ಇರಲಿಲ್ಲ, ಎಲ್ಲ ಸೌಹಾರ್ದತೆಯಿಂದ ಚೆನ್ನಾಗಿದ್ರು. ಇದು ದಿಢೀರಂತ ಯಾಕೆ? ಏನು ಉದ್ದೇಶ ಏನಿದ್ರದ್ದು? ನನ್ನ ಹೆಸರು ರೇವಣ್ ಸಿದ್ದಪ್ಪ ಅಂತ.
ಒಂಬತ್ತುವರೆಯಿಂದ ಹತ್ತು ಗಂಟೆ ಸುಮಾರಲ್ಲಿ ನಮ್ಮ shivamogga ಮಹಾನಗರ ಪಾಲಿಕೆಯ ಕಸದ ಗಾಡಿ ಡ್ರೈವರ್ ಆದಂಥ ನಾಗರಾಜ್ ಅವ್ರ ಮೇಲೆ ಟ್ಯಾಂಕ್ ಮಲ್ಲದಲ್ಲಿರ್ತಕ್ಕಂಥ ಮುಸ್ಲಿಂ ಗುಂಡಗಳು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಅದು ಟ್ಯಾಂಕ್ ಮಲ್ಲ ಮುಖ್ಯ ರಸ್ತೆಯಲ್ಲಿ ಸ ರಾತ್ರಿ ಎಂಟು ಗಂಟೆ ಆದರೆ ಅಲ್ಲಿ ಅಂಗಡಿಗಳು ಮತ್ತು ಏನು ಈ ಕಬಾಬ್ ಸೆಂಟರ್ಗಳಿದೆ, ಇಲ್ಲಿ ಹತ್ತು ಹನ್ನೆರಡು ಜನ ಮುಸಲ್ಮಾನರುಗಳು ಗುಂಪು ಗುಂಪಾಗಿ ಕೂರೋಂಥದ್ದು ಸಹಜವಾಗಿ ಇರ ಇರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ. ಪ್ರತಿ ಬಾರಿನೂ ಹೋಗುವಾಗ ಅವರಿಗೆ ಅವಹೇಳನಕಾರಿಯಾಗಿ ಮಾತಾಡೋದು, ಕಿಚಾಯಿಸೋದು ಎಲ್ಲ ಮಾಡಿದ್ದಾರೆ. ನಿನ್ನೆನೂ ಕೂಡ ಅದೇ ರೀತಿಯಾದ ಆದಂಥ ಸಂದರ್ಭದಲ್ಲಿ ಅವರು ವಾಪಸ್ ಹೋಗಿ ಅವ್ರ ತಂದೆ ತಾಯಿಗಳ ತಂದೆ ತಾಯಿಗಳ ಸಮ್ಮುಖದಲ್ಲಿ ಮನೇಲಿ ಹೋಗಿ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ತಂದೆ ತಾಯಿಗಳು ಇಲ್ಲ, ತಪ್ಪಾಗಿದೆ, ಕ್ಷಮೆ ಇರಲಿ ಅಂತ ಹೇಳಿ ಕಳಿಸಿದ್ದಾರೆ. ಆದರೆ ವಾಪಸ್ ಹೋಗೋಂಥ ಸಂದರ್ಭದಲ್ಲಿ ಒಂದು ಮೂರು ದ್ವಿಚಕ್ರ ವಾಹನಗಳಲ್ಲಿ ಪ್ರತಿಯೊಂದು ಗಾಡಿಯಲ್ಲಿ ಮೂರು ಮೂರು ಜನ, ಅಂದರೆ ಒಂಬತ್ತು ಜನ ಅವರ ಪತ್ನಿಯೊಂದಿಗೆ ಹೋಗ್ತಾ ಇರ್ಬೇಕಾದ್ರೆ ಮಾರಣಾಂತಿಕವಾಗಿ ಅಟ್ಯಾಕ್ ಮಾಡಿದ್ದಾರೆ. ಮಚ್ಚಿನ ಹಿಂಬದಿಯಿಂದ ಅವರ ಗದ್ದೆ ಕೊಡಿದ್ದಾರೆ, ದವಡೆ ಪೂರ್ತಿ ಈಗ ಹೊಲಿಗೆ ಆಗಿ ಅವ್ರ ಹಾಸ್ಪಿಟ್ಲಲ್ಲಿ ಇದು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಒಂಬತ್ತು ಜನ ಅಂತ ಹೇಳಿ ಸ್ಪಷ್ಟವಾಗಿ ಅವರು ಕೊಟ್ಟಿದ್ದಾರೆ. ಆದರೆ ಪೊಲೀಸ್ನವರು ಇಬ್ಬರನ್ನ ಮಾತ್ರ ಅರೆಸ್ಟ್ ಮಾಡಿ ಇನ್ನು ಏಳು ಜನನ ರಕ್ಷಣೆ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ನಾವು ಇವತ್ತೆಲ್ಲ ಕೂಡ ಹಿಂದೂ ಬಾಂಧವರು ಬಂದು ಒತ್ತಾಯ ಮಾಡಿದ್ದೇವೆ. ರಾಷ್ಟ್ರಭಕ್ತ ಬಳಗದಿಂದ ಬಂದು ಇವತ್ತು ಒತ್ತಾಯವನ್ನು ಮಾಡಿದ್ದೇವೆ. ಆ ಏನು ಒಂಬತ್ತು ಜನ ಪಾಲ್ಗೊಂಡಿದ್ರು, ಆ ಒಂಬತ್ತು ಜನನನ್ನು ಕೂಡ ಅರೆಸ್ಟ್ ಮಾಡಬೇಕು, ತಕ್ಷಣನೇ ಅರೆಸ್ಟ್ ಮಾಡಬೇಕು ಅಂತೇಳಿ ಈಗ ಮನವಿಯನ್ನು ಮಾಡಿದ್ದೀವಿ. ಅದಕ್ಕೆ ಪೊಲೀಸ್ನವ್ರು ಸ್ಪಂದಿಸಿದ್ದಾರೆ. ಈಗ ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ, ಇನ್ನು ಇವತ್ತು ನಾಳೆ ಒಳಗಡೆ ಇನ್ನು ಏಳು ಜನನ ಅರೆಸ್ಟ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರು ಅರೆಸ್ಟ್ ಮಾಡಲಿಲ್ಲ ಅಂದರೆ ಮುಂದಿನ ದಿನ ಬಂದು ಇಲ್ಲಿ ಉಗ್ರವಾದ ಒಂದು ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಹಾಗೆ ಕೂಡ ಅವರು ಜಾತಿ ನಿಂದನೆಯನ್ನು ಮಾಡಿದ್ದಾರೆ ಅಂತ ಕೂಡ ಒಂದು ಆರೋಪವನ್ನು ಬಲವಾಗಿ ಮಾಡ್ತಾ ಇದ್ದಾರೆ. ಅವರ ಹೆಂಡತಿ ಕೂಡ ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ ಅಂತೇಳಿ. ಆ ಕೇಸನ್ನು ಕೂಡ ಅವ್ರ ಮೇಲೆ ಹಾಕಿ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವು ಒಕ್ಕೊರಲಿಂದ ಇಲ್ಲಿ ಒತ್ತಾಯವನ್ನು ಮಾಡ್ತೇವೆ.